ವೀಕ್ಷಕರೇ, ನಾನು ಹಣ್ಣು ಹಣ್ಣು ಟಮಾಟಿ ಚಟ್ನಿ ಮಾಡ್ಬೇಕಂತ ಮಾಡೀನಿ. ನಾ ಮಾಡೋ ವಿಧಾನ ತೋರಿಸ್ತೀನಿ ನೋಡ್ರಿ. ನಾನೀಗ ಐದು ಟಮಾಟಿ ತೊಗೊಂಡೇನಿ ರೀ. ಖಾರ ಎಷ್ಟು ಬೇಕು ಅಷ್ಟು ಆರು ಮೆಣಸಿನ್ಕಾಯಿ ತೊಗೊಂಡೇನಿ ರೀ. ನಾ ಹಣ್ಣು ಟಮಾಟಿ ಕೆಂಪು ಮೆಣಸಿನ್ಕಾಯಿ ತೊಗೊಂಡೇನಿ ರೀ. ಅದಕ್ಕೆ ಶೇಂಗಾ ತೊಗೊಂಡೇನಿ ರೀ. ಅದಕ್ಕೆ ಬೆಳ್ಳುಳ್ಳಿ ಅಂತ ತೊಗೊಂಡೇನಿ ರೀ. ಕೊತ್ತಂಬರಿ, ಜೀರಿಗೆ ಸ್ವಲ್ಪ, ಒಂದು ಸ್ಪೂನ್ ಸಕ್ಕರೆ, ಒಂದು ಸ್ಪೂನ್ ಉಪ್ಪು. ಇದೆಲ್ಲ ಮಾಡೋ ವಿಧಾನ ನಾ ಹೇಳ್ತೀನಿ ಬರ್ರಿ. ತೊಳ್ಕೊಂಡು ಕಿಶಂದ್ರ ಸಣ್ಣಗೆ ಕಟ್ ಮಾಡ್ಕೊಂಡೇನಿ ರೀ. ಇವು ಮೆಣಸಿನ್ಕಾಯಿ ತೊಳೆದು ಇವು ಕಟ್ ಮಾಡ್ಕೊಂಡೇನಿ ರೀ. ಈಗ ಇವು ಹುರಿಬೇಕ್ರಿ. ಹುರಿಯೋದು ಹೆಂಗಂತ ತೋರಿಸ್ತೀನಿ ರೀ ನೋಡ್ರಿ. ಪಾತ್ರೆ ಇದು ಇಟ್ಕೊಂಡೇನಿ ರೀ, ಒಂದು ಬುಟ್ಟಿ ಇಟ್ಕೊಂಡೇನಿ ರೀ. ಬುಟ್ಟಿ ಇಟ್ಕೊಂಡೇನಿ ರೀ. ಗ್ಯಾಸ್ ಆನ್ ಮಾಡೀನಿ. ಈಗ ಟಮಾಟಿ ಹಾಕ್ತೀನಿ ನೋಡ್ರಿ. ಹುರಿಬೇಕ್ರಿ ಅದು ಟಮಾಟಿ ಚಂದ ಚಂದಾಗಿ ಹುರಿಬೇಕ್ರಿ. ಇದು ಚಂದ ಮೆತ್ತಗೆ ಆಗತ್ತನ ಚಂದಾಗಿ ಹುರಿಬೇಕ್ರಿ. ಗ್ಯಾಸ್ ಜೋರಿಟ್ಟ ಹುರಿಬೇಕು, ಸಾಫ್ಟ್ ಆಗ್ಬೇಕ್ರಿ ಇವು. ನೋಡ್ರಿ ಹೆಂಗೆ ಕುದಿಯಾಕತ್ತಾವ. ನಾ ಒಂದು ಸ್ವಲ್ಪ ಎಣ್ಣೆ ಹಾಕೋತೇನೆ ರೀ. ಎಣ್ಣೆ ಹಾಕ್ತೇವೆ ರೀ. ಎಣ್ಣೆ ಹಾಕಿದ್ರೆ ಜಲ್ದಿ ಸಾಫ್ಟ್ ಆಗ್ತಾವ ನೋಡ್ರಿ. ಹಾಗೆ ಇವು ಮೆಣಸಿನ್ಕಾಯಿ ಹಾಕ್ತೀನಿ ನೋಡ್ರಿ ಇದ್ರೊಳಗೆ, ಅವು ಚಂದ ಬೇಯ್ತಾವ. ನೋಡ್ರಿ ಕಲರ್ ಚೇಂಜ್ ಆಗಕತ್ತ, ಚಂದ ಬೇಯ್ಬೇಕ್ರಿ ಅವು. ಚಂದ ಇರ್ತದೆ ಚಪಾತಿ ಜೊತೆ ಅನ್ನದ ಜೊತೆ ಚಂದ ಹೋಗ್ತದೆ. ನೋಡ್ರಿ ಹೆಂಗೆ ಇದಾಲತ್ತ. ಯಾವಾಗಾರ ಒಮ್ಮೊಮ್ಮೆ ಹಿಂಗೆ ಮಾಡ್ಕೊಂಡ್ ತಿಂದ್ರೆ ಚಂದ ಅನಿಸ್ತದ ರೀ ಇದು ಚಟ್ನಿ. ಚಟ್ನಿ ಉಣಂಗಾಯ್ತಂದ್ರೆ ಈ ಥರ ಹಣ್ಣು ಮೆಣಸಿನಕಾಯಿ ಟಮಾಟಿ, ಕಗ್ಗ ಟಮಾಟಿ ಸಿಗ್ಲಿಲ್ಲ ಅಂದ್ರೆ ಹಣ್ಣು ಟಮಾಟಿ ಚಟ್ನಿ ಚಂದ ಆಗ್ತದ.
ನೋಡ್ರಿ ಹೆಂಗೆ ಚಂದ ಬೇಯಾಕತ್ತಾವ, ಸಾಫ್ಟ್ ಆಗ್ಲಕತ್ತಾವ. ನೋಡ್ರಿ, ಎಲ್ಲ ನೀರೆಲ್ಲ ಹೋಗತನ ಇದು ಹುರಿಬೇಕ್ರಿ ಚಂದಾಗಿ. ಹ್ಞೂ ಇವೆಲ್ಲ ಇದು ಅದ ನೋಡ್ರಿ, ಚಂದ ಸಾಫ್ಟ್ ಆಗ್ಯಾವ. ಮತ್ತು ನೀರೆಲ್ಲ ಇದಾಗ್ಯಾವ, ರಸ ಎಲ್ಲ ಅಂಟ್ಕೊಂಡದ ಒಟ್ಟು. ಇದಕ್ಕೆ ಜೀರಿಗೆ ಹಾಕ್ತೀನಿ ನೋಡ್ರಿ, ಸಕ್ಕರೆ ಹಾಕ್ತೀನಿ ನೋಡ್ರಿ, ಉಪ್ಪು ಹಾಕಕತ್ತೀನಿ ನೋಡ್ರಿ. ಈ ಶೇಂಗಾ ಶೇಂಗಾ ಹಾಕಿದ್ರೆ ಸ್ವಲ್ಪ ಗಟ್ಟಿ ಆಗ್ತದ, ಸ್ವಲ್ಪ ಟೇಸ್ಟ್ ಬರ್ತದೆ. ಕೊತ್ತಂಬರಿ ಹಾಕ್ತೀನಿ ನೋಡಿ, ಬೆಳ್ಳುಳ್ಳಿ ಹಾಕ್ತೀನಿ ನೋಡ್ರಿ. ಈಗ ಬಂದ್ ಮಾಡ್ತೀನಿ ನೋಡ್ರಿ. ಇದೆಲ್ಲ ಕೂಡಿ ಮಿಕ್ಸಿ ಮಾಡ್ಕೋಬೇಕು ನೋಡ್ರಿ. ಚಂದ ಸಾಫ್ಟ್ ಆಗ್ಯದ. ಈಗ ಇದು ಮಿಕ್ಸಿ ಜಾರಿಗೆ ಹಾಕ್ತೀನಿ. ಹಾಕಿ ಒಟ್ಟು ಸಣ್ಣ ಮಾಡ್ತೀನಿ. ಮಿಕ್ಸಿ ಜಾರಿಗೆ ಹಾಕೋಬೇಕ್ರಿ. ಹುಳಿ ಹುಳಿ ಚಂದ ಹತ್ತದ ರೀ, ಉಣ್ಣಾಕ ಚಂದ ಹತ್ತದ, ಮಕ್ಕಳಿಗೂ ಇಷ್ಟ ಆಗ್ತದ. ಈ ಥರ ಚಟ್ನಿ ಮಾಡಿಕೊಟ್ರೆ ಮಕ್ಕಳಿಗೂ ಇಷ್ಟ ಆಗ್ತದೆ ನೋಡ್ರಿ. ಈಗ ಸಣ್ಣ ಮಾಡ್ಕೊಂಬರ್ತೀನಿ ರೀ ಹೋಗಿ. ಇದೀಗ ಸಣ್ಣ ಮಾಡ್ಕೊಂಬರ್ತೀನಿ ರೀ. ನೋಡ್ರಿ ನಾ ನೋಡ್ರಿ ಹೆಂಗೆ ಚಟ್ನಿ ಕೆಂಪ ಚಂದ ಆಗ್ಯದಲ್ರಿ. ಇದ್ರಾಗ ತೆಸಾರು ಮಾಡ್ತೀನಿ ನೋಡ್ರಿ, ನಾ ತೆಗಿತೀನಿ ರೀ ಇದ್ರಾಗ. ಮಸ್ತ್ ಆಗ್ಯದಲ್ರಿ. ಇದು ಚಪಾತಿ ಜೊತೆ ರೀ, ಅನ್ನದ ಜೊತೆ, ಬೇಕಂದ್ರೆ ದೋಸೆ ಜೊತೆನೂ ಮಸ್ತ್ ಹತ್ತದ ರೀ ಇದು. ನೋಡ್ರಿ, ಮಾಡ್ರಿ, ಮಾಡ್ಕೇಶ ಉಂಡು ನೋಡ್ರಿ, ಮಸ್ತ್ ಹತ್ತದ.